Envato, Envato,
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ದೇವೆಗೌಡ ಮನಗೂಳಿ ಪುತ್ಥಳಿಗೆ ಬೆಂಕಿ. 2014ರಲ್ಲಿ ಉದ್ಘಾಟನೆಗೊಂಡಿದ್ದ ಪುತ್ಥಳಿ, ದುಷ್ಕರ್ಮಿಗಳ ಬಂಧನಕ್ಕೆ ಎಲ್ಲೆಡೆ ಆಗ್ರಹ. ಸ್ವಚ್ಚ ಭಾರತ ಯೋಜನೆ ಪ್ಲಾಫ್ ಆಗಿದೆ, ಸಮಾಜ ಮತ್ತಷ್ಟು ಹದಗೆಡುತ್ತಿದೆ, ಪ್ರವೀಣ್ ಪಾಟೀಲ್. ಚೌಡಾಪುರದಲ್ಲಿ ಮಕ್ಕಳ ಸ್ಥಿತಿ ಕೇಳೋರೇ ಇಲ್ಲ, ಮಕ್ಕಳು ಮಣ್ಣಲ್ಲಿ ಕುಳಿತರು ಎಚ್ಚೆತ್ತುಕೊಳ್ಳದ ಅಧಿಕಾರಿ, ಸಾರ್ವಜನಿಕರಿಂದ ಆಕ್ರೋಶ. ಪಂಪಸೇಟ್ ಯೋಜನೆಯಲ್ಲಿ ನಡೆಯುತ್ತಿದೆ ಗೋಲ್ಮಾಲ್, ಅಧಿಕಾರಿಗಳು ನಡೆಸುತ್ತಿದ್ದಾರೆ ಹಾಡುಹಗಲೇ ದರೋಡೆ, ಸಿಂದಗಿಯಲ್ಲಿ ನಡೆಯುತ್ತಿದೆ ಭ್ರಷ್ಟಾಚಾರ. ಸನ್ನಿ ಲಿಯೋನಿಯನ್ನು ಕೈಬಿಡಿ, ವೀರಮಾದೇವಿ ಚಿತ್ರದಲ್ಲಿ ಅವಕಾಶ ನೀಡಬೇಡಿ, ರಾಷ್ಟ್ರೀಯ ಹಿಂದೂ ಆಂದೋಲನದ ಕಾರ್ಯಕರ್ತರಿಂದ ಪ್ರತಿಭಟನೆ. ನಾನು ಅಮರ್. vijayapur ಜಿಲ್ಲೆಯಲ್ಲಿ ನೀರು ಹರಿಸಿ ರೈತರ ಭೂಮಿಯನ್ನು ಹಸಿರು ಮಾಡಿದ್ದ ಇಬ್ಬರು ರಾಜಕೀಯ ಗಣ್ಯರ ಪುತ್ಥಳಿಗಳಿಗೆ ವಿಕೃತ ಮನಸ್ಸುಗಳು ಬೆಂಕಿ ಇಟ್ಟಿದ್ದಾರೆ.
ಫೆಬ್ರವರಿ 14, 2014ರ vijayapur ಜಿಲ್ಲೆ ಸಿಂದಗಿ ತಾಲೂಕಿನ ಗೋಲ್ಗೇರಿ ಎಂಬ ಪುಟ್ಟ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಯಾಕೆಂದರೆ ಬರದ ನಾಡು ಹಣೆಪಟ್ಟಿ ಹೊತ್ತಿದ vijayapur ಜಿಲ್ಲೆ ಇಂಡಿ ತಾಲೂಕಿನ ಲಕ್ಷಾಂತರ ಎಕರೆ ಭೂಮಿಗೆ ಸಚಿವ ಎಂಸಿ ಮನಗೂಳಿಯವರ ಹಠಕ್ಕೆ ತಲೆವಾಗಿದ್ದ ಅಂದಿನ ಸಿಎಂ ದೇವೇಗೌಡರು ಗುತ್ತಿ ಬಸವಣ್ಣ ನೀರಾವರಿ ಯೋಜನೆಗೆ ಚಾಲನೆ ನೀಡಿದ ಕಾರಣದಿಂದಾಗಿ ಆ ಭಾಗದ ಪಕ್ಷಾತೀತ ಮನಸ್ಸುಗಳು ಮಾಜಿ ಪ್ರಧಾನಿ ದೇವೇಗೌಡರ ಮತ್ತು ಸಚಿವ ಎಂಸಿ ಮನಗೂಳಿಯವರ ಕಂಚಿನ ಪುತ್ಥಳಿ ನಿರ್ಮಿಸಿ ಗೋಲ್ಗೇರಿ ಗ್ರಾಮದ ಜನತೆ ಕೃತಜ್ಞತೆ ಸಲ್ಲಿಸಿದರು. ಆದರೆ ಇಂದು ನಸುಕಿನಲ್ಲಿ ನಡೆದ ಒಂದು ಘಟನೆ ಗೋಲ್ಗೇರಿ ಜನತೆಯನ್ನು ರೊಚ್ಚಿಗೆಬ್ಬಿಸಿದೆ. ಗೋಲ್ಗೇರಿ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದ ಆ ಎರಡು ಕಂಚಿನ ಪುತ್ಥಳಿಗೆ ಇಂದು ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ ಕಾರಣ ಸಮಸ್ತ ದೇವೇಗೌಡರ ಅಭಿಮಾನಿಗಳ ಬಳಗ ಆ ವಿಕೃತಿ ಮೆರೆದ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಪುತ್ಥಳಿಯ ಬಳಿ ಧರಣಿ ನಡೆಸಿದ್ದಾರೆ.
ಗೋಲ್ಗೇರಿ ಗ್ರಾಮದಲ್ಲಿ ಸನ್ಮಾನ್ಯ ಮಾಜಿ ಪ್ರಧಾನಿಗಳಂತ HD ದೇವೇಗೌಡರದು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ MC ಮನಗೂಳಿಯವರ ಏನೊಂದು ಮೂರ್ತಿಗೆ ಒಂದು ಬೆಂಕಿಯನ್ನು ಹಚ್ಚಿ ಒಂದು ವಿಕೃತ ಮನಸ್ಸಿನ ವ್ಯಕ್ತಿಗಳು ಈ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೆ ಕೂಡಲೇ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ನಾವೊಂದು ವಿನಂತಿಯನ್ನ ಮಾಡ್ಕೋತೀನಿ, ಇದನ್ನ ಬಹಳ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಯಾಕಂದ್ರೆ ರಾಜಕೀಯದಲ್ಲಿ ಎಲ್ಲರೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ತಾರೆ. ಅಂತವರ ಮುಖಕ್ಕೆ ಈ ರೀತಿ ಅವರ ಮೂರ್ತಿಗಳಿಗೆ ಬೆಂಕಿ ಹಚ್ಚುವುದು, ಇಂಥ ಒಂದು ಜನರನ್ನ ಈ ಸಮಾಜದಿಂದ ದೂರ ಇಡಬೇಕು. ಯಾವುದೇ ವ್ಯಕ್ತಿಗಳಾಗಲಿ, ಇವತ್ತು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಲಿ, ಯಾವುದೇ ಪಕ್ಷದವರಾಗಲಿ, ಯಾವುದೇ ವ್ಯಕ್ತಿಗಳಾಗಲಿ, ಇವತ್ತು ಅವರ ಮೇಲೆ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಅಂತ ತಿಳ್ಕೊಂಡು ಇವತ್ತು ನಾವಿಲ್ಲಿ ಧರಣಿಯನ್ನ ಮಾಡ್ಕೋತಾ ಇದ್ದೀವಿ.
ಮುಂದೆ ಇವತ್ತು ತಾವು ಪೊಲೀಸ್ ಅಧಿಕಾರಿಗಳು ಬಹಳ ನಮ್ಮ karnataka ದ ಪೊಲೀಸರು ಎಂತಿಂತ ತನಿಖೆಯನ್ನ ಭೇದಿಸಿದ್ದಾರೆ. ಅದೆಲ್ಲ ಕಾನೂನು ಪ್ರಕಾರ ಅವರನ್ನ ಶಿಕ್ಷೆಗೆ ಒಳಪಡಿಸಿದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ಅವರ ಮೇಲೆ ವಿನಂತಿಯನ್ನು ಮಾಡ್ಕೋತೀನಿ, ಈ ಆರೋಪಿಗಳು ಯಾರೇ ಇದ್ರು ಕೂಡ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು ಅಂತ ತಿಳ್ಕೊಂಡು ಈ ಹೋರಾಟದ ಮುಖಾಂತರ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಈ ಪ್ರಕರಣ ಜಿಲ್ಲೆಯಲ್ಲಿ ಕಿಚ್ಚು ಹಬ್ಬಿಸಿದ್ದು, ಸಿಂದಗಿ ತಾಲೂಕಿನ ಆಲ್ಮೇಲ ಪಟ್ಟಣದಲ್ಲಿ ದೇವೆಗೌಡರ ಮತ್ತು ಸಚಿವ ಮನಗೂಳಿಯವರ ಅಭಿಮಾನಿ ಬಳಗ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚುವ ಮೂಲಕ ಪುತ್ಥಳಿಗೆ ಬೆಂಕಿ ಇಟ್ಟ ಆರೋಪಗಳನ್ನು ಶೀಘ್ರದಲ್ಲಿ ಬಂಧಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಿದ್ದಾರೆ.
ಇವತ್ತಿನ ಮಿತಿಗೆ ಅದೇ ಮೂಕಿಗೆ ಬೆಂಕಿ ಹಚ್ಚಿದ್ದಾರೆ. ಇದು ಹೋಗಿ ಅವ್ರಿಗೆ ಶುದ್ಧಿ ಹೇಳೋದ್ರೆ ನಾವು ಇದ್ರು ನಾವು ಸತ್ತಂಗ. ಈ ತನಿಖೆ ದಯವಿಟ್ಟು ಆಗ್ಬೇಕಂತೇಳಿ ನಮ್ಮ ಎಲ್ಲರ ರೈತ ಬಾಂಧವರಿಂದ ಮತ್ತು ನಮ್ಮ ಸಿಂದಗಿ ತಾಲೂಕಿನಿಂದ ನಮ್ಮ ಗೋಲ್ಗೇರಿ ಸಮಸ್ತ ಬಂದವರಿಂದ ತಮಗೆ ಶರಣ ಶರಣಾರ್ಥಿ ಕೈ ಕಾಲಿಗೆ ಬಿದ್ದು ಕೇಳ್ಕೊಳ್ಳೋ.
ಒಟ್ಟಾರೆ ನೀರಾವರಿ ಹರಿಕಾರರ ಪುತ್ಥಳಿಗಳಿಗೆ ಬೆಂಕಿ ಹಚ್ಚಿರುವ ಪ್ರಕರಣ ಮಾಜಿ ಪ್ರಧಾನಿ ದೇವೆಗೌಡರ ಮತ್ತು ಸಚಿವ ಮನಗೂಳಿಯವರ ಅಭಿಮಾನಿಗಳಿಗೆ ತೀವ್ರ ನೋವಾಗಿದೆ. ಪ್ರಕರಣ ದಾಖಲಿಸಿಕೊಂಡಿರುವ ಕಲಕೇರಿ ಪೊಲೀಸರು ಪ್ರಕರಣದ ಹಿಂದಿನ ಸತ್ಯಾಸತ್ಯತೆಯ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ.
ದೇಶದ ಪ್ರಧಾನಿ ಮಂತ್ರಿಯವರು ಸ್ವಚ್ಚ ಭಾರತ ಯೋಜನೆ ಚಾಲನೆ ನಂತರದಲ್ಲಿಯೇ ದೇಶದಲ್ಲಿ 18% ತ್ಯಾಜ್ಯದ ಪ್ರಮಾಣ ಹೆಚ್ಚಾಗಿದೆ ಎಂದು ಅವರು ಹೇಳಿದರು.
ನಗರದಲ್ಲಿ ನಡೆದ ಯುವಕ ವಿದ್ಯಾರ್ಥಿಗಳ ಯೂತ್ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಾ, ದೇಶಗಳ ಅಭಿವೃದ್ಧಿಗೆ ಪೂರಕವಾದ ಕೆಲಸ ಮಾಡಬೇಕಾಗಿದ್ದ ಪ್ರಧಾನಿ ಮೋದಿಯವರು ಕೇವಲ ಸ್ವಚ್ಛ ಭಾರತ ಎಂಬ ಕಲ್ಪನೆಯಲ್ಲಿ ನಮ್ಮನ್ನು ಸಿಲುಕಿಸಿದ್ದು, ನಾವು ಈ ಹಿಂದಿಗಿಂತ 18% ಜಾಸ್ತಿ ತ್ಯಾಜ್ಯ ದೇಶದಲ್ಲಿ ಹೆಚ್ಚಾಗುತ್ತಿದ್ದು, ಇನ್ನಾದರೂ ಜನತೆ ಎಚ್ಚೆತ್ತುಕೊಳ್ಳಬೇಕೆಂದು ಕರೆ ನೀಡಿದರು.
ನನಗೆ ತುಂಬಾ ಖುಷಿ ಆಗುತ್ತೆ ತಮ್ಮನ್ನು ನೋಡಿ. ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳಿದ್ದೀರಾ, higher secondary, degree, am I right? ನೀವೆಲ್ಲ ಈ ದೇಶದ ಭವಿಷ್ಯದ ನಾಯಕರು, ಈ ಭವಿಷ್ಯವನ್ನು ರೂಪಿಸ್ತಕ್ಕಂಥ ನಾಯಕರು, ಈ ದೇಶದ ಆಗುಹೋಗುಗಳನ್ನ ಪರಿಚಯಿಸಿಕೊಳ್ತಕ್ಕಂಥ ಜವಾಬ್ದಾರಿ ಹೊತ್ತಂತ ಯುವ ಪೀಳಿಗೆ. ಸೊ ನಿಮಗೋಸ್ಕರ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿತ್ತು. ರಾಜ್ಯ ಯುವ ಕಾಂಗ್ರೆಸ್ ನಾಯಕತ್ವ ಏನಿದೆ, ಈ ಜಿಲ್ಲೆಯ ನಾಯಕತ್ವ ಏನಿದೆ, ಅದು ಒಂದು ಕಾರ್ಯಕ್ರಮದ ಮೂಲಕ ನಿಮ್ಮ ವಿದ್ಯಾರ್ಥಿಗಳನ್ನ ಮುಟ್ಟತಕ್ಕಂಥ ಪ್ರಯತ್ನ. ಅಂದ್ರೆ ತಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳೇನಿದಾವೆ, ತಮ್ಮ ಸಲಹೆ ಸೂಚನೆಗಳೇನಿದಾವೆ, ಹಾಗೆಯೇ ತಮ್ಮ ದೂರು ದುಮ್ಮಾನಗಳೇನಿದಾವೆ, ತಮ್ಮ ಸಮಸ್ಯೆಗಳೇನಿದಾವೆ, ಇದನ್ನ ಅರಿಯುವಂತ ಪ್ರಯತ್ನ ಯುವ ಕಾಂಗ್ರೆಸ್ಸಿನ ಈ ರಾಜ್ಯದ ನಾಯಕತ್ವ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತಿನ ಒಂದು ದಿಕ್ಕನ್ನ ಬೇರೆ ಕಡೆಗೆ ಒಯ್ಯುವಂತ ಪ್ರಯತ್ನ, ಇತಿಹಾಸವನ್ನು ಬದಲಿ ಮಾಡುವಂತ ಪ್ರಯತ್ನ. 60 ವರ್ಷಗಳಿಂದ ಈ ದೇಶದಲ್ಲಿ ಸ್ವತಂತ್ರದ ನಂತರ 70 ವರ್ಷಗಳ ನಂತರ ಏನೂ ಆಗಿಲ್ಲ ಅನ್ನುವಂತ ಬಿಂಬಿಸುವಂತ ಒಂದು ಪ್ರಯತ್ನ. ಈ ಯುವ ಸಮೂಹ ಇದನ್ನೇ ನಂಬ್ಕೊಂಡು ಹೋಗ್ತಾ ಇದ್ದೆ ನಾನು. ವ್ಯಾಟ್ಸಪ್ ಯೂನಿವರ್ಸಿಟಿ ಅಂತ ಒಂದಿದೆ ಇತ್ತೀಚೆಗೆ. ಈ ವ್ಯಾಟ್ಸಪ್ ಯೂನಿವರ್ಸಿಟಿಯಿಂದ ಹುಟ್ಟತಕ್ಕಂಥ ಮೆಸೇಜ್ಗಳೇನಿದಾವೆ, ನಿಜವಾಗ್ಲೂ ಇತಿಹಾಸವನ್ನ ಅಥವಾ ವಾಸ್ತವವನ್ನ ಮರೆಮಾಚತಕ್ಕಂಥ ಸುಳ್ಳು ಬಿಂಬಿಸ್ತಕ್ಕಂಥ ಒಂದು ಪ್ರಯತ್ನ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ನಡೀತಾ ಇದೆ. ಹಾಗಾದ್ರೆ ನಿಮ್ಮ ಯುವ ಸಮೂಹದ ಜವಾಬ್ದಾರಿ ಏನು? ಇದೆಲ್ಲದನ್ನು ತಾವು ಅರ್ಥಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ತಮಗೆ ಗೊತ್ತಿದೆ, 47ರಲ್ಲಿ ಸ್ವಾತಂತ್ರ್ಯ ಬಂದಾಗ ನಮ್ಮ ಭಾರತದ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ. 200 ವರ್ಷಗಳಿಗಿಂತ ಹೆಚ್ಚು ಕಾಲ ಬ್ರಿಟಿಷರು ನಮ್ಮನ್ನ ಆಳಿ ಎಲ್ಲದನ್ನ ಲೂಟಿ ಮಾಡಿ ಹೋದಾಗ ನಮ್ಮಲ್ಲಿ ಉಳಿದಿದ್ದೇನು? ಕೇವಲ ಬಡತನ, ಹಸಿವು ಮತ್ತು ನಿರುದ್ಯೋಗ. ಇಂಥ ಒಂದು ಬೃಹತ್ ಸವಾಲುಗಳನ್ನು ಎದುರಿಟ್ಟುಕೊಂಡು ನಮ್ಮ ದೇಶವನ್ನ ಕಟ್ಟತಕ್ಕಂಥ ಜವಾಬ್ದಾರಿಯನ್ನು ಅಂದಿನ ನಾಯಕರು ಏನ್ ತಗೊಂಡ್ರು? ಈ ದೇಶವನ್ನ ಭದ್ರ ಬುನಾದಿ. ಇದು ಫ್ರಾನ್ಸ್ ಕಂಪನಿ ಡಸಾಲ್ಟ್ ಅನ್ನುವಂಥ ಕಂಪನಿ ತಯಾರಿಸ್ತಕ್ಕಂಥ ಒಂದು ಯುದ್ಧ ವಿಮಾನ. 2007 UPA ಸರ್ಕಾರದ ಅಂದಿನ ಸರ್ಕಾರ ಏನಿತ್ತು, ಅದು ಒಂದು ಯುದ್ಧ ವಿಮಾನಗಳ ಅವಶ್ಯಕತೆ ಇದೆ ನಮ್ಮ ದೇಶದ ಭದ್ರತೆಗೆ. ಸೊ ಖರೀದಿ ಮಾಡ್ತಕ್ಕಂಥ ಒಂದು ಓಪನ್ ಟೆಂಡರ್ ಅನ್ನ ಕರೀತು ಡಸಾಲ್ಟ್ ಕಂಪನಿ ಜೊತೆಗೆ. ಓಪನ್ ಟೆಂಡರ್ ಅಲ್ಲಿ ಅನೇಕ ಕಂಪನಿಗಳು, 6 ಮೇಜರ್ ಕಂಪನೀಸ್ ಪಾಲ್ಗೊಂಡರು. ಅದರಲ್ಲಿ Euro Fighter company, Dassault company ಅತ್ಯಂತ ಪ್ರಮುಖವಾದ ಎರಡು ಕಂಪನಿಗಳು ಮೇಜರ್ ಕೋಟಿಂಗ್ ಇತ್ತು. ಅದರಲ್ಲಿ ಅತ್ಯಂತ ಕಡಿಮೆ ಕೋಟ್ ಮಾಡಿದ್ದು ಡಸಾಲ್ಟ್ ಏವಿಯೇಷನ್ ಕಂಪನಿ. ಸೊ 126 ಯುದ್ಧ ವಿಮಾನಗಳನ್ನು ಖರೀದಿ ಮಾಡ್ತಕ್ಕಂಥ ಒಪ್ಪಂದ ಏನಿತ್ತು 2007ರಿಂದ 2012, ಅದು ಅಂತಿಮ ಹಂತಕ್ಕೆ ಬಂದಿರಲಿಲ್ಲ.
ಈ ಕಾರ್ಯಕ್ರಮದಲ್ಲಿ ಹೊಸದಿಲ್ಲಿಯ ಚೈತನ್ಯ ರೆಡ್ಡಿ, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ಖಾದ್ರಿ, ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಹಮೀದ್ ಮುಸ್ರಿಫ್, ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಮೋಹಿನ್ ಶೇಖ್, ಜಮೀರ್ ಬಕ್ಸಿ, ಜಾಮೀರ್ ಭಾಂಗಿ, ಸಾಂಬಣ್ಣಿ, ವೈಜಿ ಕರ್ಪೂರ್ಮಠ್, ವಿಠಲ್ ಕಟಕ್ದೊಂಡ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವಸತಿ ನಿಲಯ ಮಕ್ಕಳು ಮಣ್ಣಲ್ಲಿ ಕುಳಿತುಕೊಂಡು ಊಟ ಮಾಡುತ್ತಿದ್ದಾರೆ.
ಕಲ್ಯಾಣ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಇದರಿಂದ ಸಮಾಜ ಕಲ್ಯಾಣ ಸಚಿವರು ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಇದೇ ಗ್ರಾಮದ ಮಕ್ಕಳಿಗಾಗಿ ಹೊಸದಾಗಿ ನಿರ್ಮಿಸಿದ ಸುಪ್ರಸಿದ್ಧ ಹಾಸ್ಟೆಲ್ ಕಟ್ಟಡದ ಉದ್ಘಾಟನೆ ಒಂದು ತಿಂಗಳ ಹಿಂದೆ ಉದ್ಘಾಟನೆ ಮಾಡಿದರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಸಮಾಜ ಕಲ್ಯಾಣ ಸಚಿವರಾದ ಪ್ರಿಯಾಂಕಾ ಅಫ್ಜಲ್ಪುರ್ ತಾಲೂಕಾ ಕಡೆ ಪ್ರಿಯಾಂಕಾ ಸರೋವರ್ ಗಮನ ಹರಿಸಬೇಕು. ಇಲ್ಲಿನ ಅಧಿಕಾರಿಗಳು ಯಾರೂ ಕೂಡ ಗಮನ ಹರಿಸುತ್ತಿಲ್ಲ ಎಂದು ದೂರಿದ್ದಾರೆ.
ಅಕ್ರಮ ಪಂಪ್ಸೆಟ್ಗಳ ಸಕ್ರಮ ಯೋಜನೆಯಲ್ಲಿ ಅಧಿಕಾರಿಗಳಿಂದ ಭ್ರಷ್ಟಾಚಾರ ನಡೆದ ಘಟನೆ ವಿಜಯಪುರ ಜಿಲ್ಲೆಯಲ್ಲಿ ನಡೆದಿದೆ.
ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದ ಹೆಸ್ಕಾಂ ಕಚೇರಿಯಲ್ಲಿ ರೈತರಿಂದ ಹಣ ಸುಲಿಗೆ ದಂಧೆ ರೈತರ ಕಣ್ಣು ಕೆಂಪಾಗಿಸಿದೆ. ಅಕ್ರಮ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸಲು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಪ್ರತಿಗೆ 55 ರೂಪಾಯಿ ದರ ಸರ್ಕಾರ ನಿಗದಿ ಮಾಡಿದೆ. ಆದರೆ ಆ ಅರ್ಜಿಗೆ 700ರಿಂದ 4000 ಲಂಚವನ್ನು ಅಧಿಕಾರಿಗಳು ಪಡೆಯುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಏಜೆಂಟರ ಮೂಲಕ ಹಣ ಸುಲಿಗೆ ಮಾಡ್ತಿರೋ ಸಿಂದಗಿ ಹೆಸ್ಕಾಂ ಎಇ ಚಂದ್ರಕಾಂತ್ ನಾಯಕ್ ಹಾಗೂ ತಾಂತ್ರಿಕ ಸಪ್ನಾ ಪಾಟೀಲ್ ಎಂಬ ಆರೋಪ. ಸಿಂದಗಿ ತಾಲೂಕಿನ ನದಿ ಕೆನಲ್ ಹಾಗೂ ಬಾವಿಗಳಿಂದ ಆರ್ಆರ್ ನಂಬರ್ ಇಲ್ಲದೆ ಸಾವಿರಾರು ರೈತರು ಅಕ್ರಮ ಪಂಪ್ಸೆಟ್ ಬಳಕೆ ಮಾಡುತ್ತಿದ್ದರು. ಆದರೆ ಅಕ್ರಮ ಪಂಪ್ಸೆಟ್ಗೆ ಸಕ್ರಮಗೊಳಿಸಲು ಸರ್ಕಾರ 30-11-2018ರವರೆಗೆ ರೈತರಿಗೆ ಅವಕಾಶ ನೀಡಿತ್ತು. ಇದೀಗ 55 ರೂಪಾಯಿ ಅರ್ಜಿಗೆ 4,000ವರೆಗೆ ಹಣ ಸುಲಿಗೆ ಮಾಡುತ್ತಿದ್ದಾರಂತೆ. ಅರ್ಜಿ ಅಕ್ಷರ ಪದಗಳನ್ನು ವ್ಯತ್ಯಾಸ ಬಂದ್ರೆ ಸಾಕು, ಅದನ್ನ ನೆಪ ಮಾಡಿ ರೈತರಿಂದ ಹಣ ಸುಲಿಗೆ ಮಾಡ್ತಿದ್ದಾರೆ. ಏಜೆಂಟ್ ಮೂಲಕ ರೈತರಿಗೆಂದೇ ಹಣ ಸುಲಿಗೆ ಮಾಡುತ್ತಿರುವುದನ್ನು ರೈತರು ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ. ರೊಚ್ಚಿಗೆದ್ದ ರೈತರು ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಥಳದಲ್ಲಿ ರೈತರಿಂದ ಗಲಾಟೆ ಗದ್ದಲ ನಡೆದಿದ್ದು, ನಾಳೆ ಕೊನೆಯ ದಿನ ಇರೋದ್ರಿಂದ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದೆ.
ಇಲ್ರಿ,
ಆ ಫಾರ್ಮ್ ಕೊಡ್ತಾ ಇಲ್ಲ ಸರ್.
ನಿಮ್ಮ ಹೆಸರೇ ಹೇಳ್ತಾರ ಸರ್ ಅವರು.
ಈಗ ಆ ಫಾರಂ ಕೂಡ 750 ಬೇಡ, 750 ಯಾಕೆ ಕೊಡ್ತೀರ ಮೇಡಮ್ ಅವ್ರಿಗೆ?
ಯಾಕೆ ದುಡ್ಡನ್ನ ಸಾವಿರ ಕೊಡ್ಬೇಕು?
ಹಾ ಸರ್, ಅವ್ರು 2000 ರೂಪಾಯಿ ಯಾಕ್ರಿ ಫ್ರೀ ಅದ ನಾನು ಏ ಸಾಹೇಬ್ರಿಗೆ ಕೊಡ್ಬೇಕ್ ನಾವ್ ಅಂತ ಹೇಳ್ತಾರ್ರಿ. ಗೊತ್ತ ತಗೊಳಕತ್ತಾರ್ರಿ ರೊಕ್ಕನು.
ಮಂದಿ ಅವ್ರು
ಅಲ್ಲ, ಒಟ್ಟ ಫಾರಂ ಬಂದಿಲ್ರಿ ನಿಮ್ಮಲ್ಲಿ?
ಒಂದ್ ಇದ್ರ ನಾವೇನ್ ಕೊಡಲ್ಲೇನ್ರಿ?
ಅಲ್ಲ, ಮೇಲಿಂದ ಬಂದಿಲ್ರಿ ಫಾರ್ಮ್?
ನಂಬಲ್ಲಿ ಬರಲ್ರಿ ಫಾರ್ಮ್, ಕಾಂಟ್ರಾಕ್ಟರ್ ಕಡೆನೇ ಇರ್ತಾವ್ರಿ ಫಾರ್ಮ್ಸ್ ಎಲ್ಲ.
ಹಾ ರೀ, ನಿಂಬಲ್ಲಿ ಫಾರ್ಮ್ ಇರಲ್ರಿ?
ನಂಬಲ್ಲಿ ಇರಲ್ರಿ ಫಾರ್ಮ್, ಬರಂಗಿಲ್ರಿ.
ಮತ್ತೆ ಇದು ಈಗ ಪಬ್ಲಿಸಿಟಿ ಯಾಕೆ ಮಾಡ್ಲಕತ್ತೀರಿ? ಫ್ರೀ ಅರ್ಜಿ ಅದ ಅಂತ ಹೇಳ್ಕರಿ, ಅಲ್ಲೇ ಕಾಂಟ್ರಾಕ್ಟರ್ ಕಡೆ ಮಾಡ್ಕೊತ ಹೇಳ್ಬೇಕಲ್ರಿ. ಮತ್ ಕಾಂಟ್ರಾಕ್ಟರ್ ಕಡೆ ಅದ ಅಂತ ಹೇಳ್ತೀರಲ್ರಿ ಮೇಡಮ್.
ಭೇಟಿಯಾಗಿ
ಭೇಟಿ ಆಗಿವ್ರಿ ಈಗ ಸರ್ ಭೇಟಿ ಅವ್ರ ಸರ್ ಮೇಡಮ್ ಅವ್ರಿಗೆ ಕೇಳ್ರಿ, ನಾ ಹೇಳ್ತೀನಿ ಫೋನ್ ಮಾಡತ್ ಹೇಳ್ತಾರ್ರಿ.
ಸರಿ ಮಾತಾಡ್ರಿ.
ಈಗ ಅಲ್ಲೇ ಹೋಗಿ ಬಂದಿವಿ, ಯಾಕ್ರಪ್ಪ ಅಲ್ಲೇ ಹೋಗಿ ಬಂದಿವಿಲ್ಲ, ಅಲ್ಲಿ ಹೇಳ್ತೀನಿ ಹೋಗತ್ ಹೇಳಿದ್ರಿ ಅವ್ರು.
ಅದೇ ರೀ, ಇವೆಲ್ಲ ಏನ್ ಇವೆಲ್ಲ ಏನ್ ಹೇಳಕತ್ತೀರಿ ನನಗ, ಅವ್ರಿಗೆ ಮಾತಾಡ್ರಿ. ಅವರು ಆಫೀಸ್ದು ಹೆಡ್ ಅದಾರ, ಅವ್ರಿಗೆ ಮಾತಾಡ್ರಿ.
ಈಗ ಅವರೇ ಹೇಳ್ ಕಳ್ಸ್ಯಾರಲ್ರಿ, ನಾ ಹೇಳ್ತೀನಿ ಹೋರಿ ಮೇಡಮ್ ಅವ್ರ ಕಡೆ ಇಸ್ಕೋರ ಅಂತ ಹೇಳಿ.
ನಾನು ಎಫ್ ಕೊಡ್ತೀನಿ. ಇವೆಲ್ಲ ಯಾಕೆ ನನಗ್ ಮಾತಾಡ?
ಮತ್ ಯಾರಿಗ್ ಕೇಳಮ್ರಿ ಮೇಡಮ್ ಅವ್ರ? ನಮ್ ಗೈಡ್ಲೈನ್ಸ್ ಯಾರಿಗ್ ಕೇಳಮ್ರಿ? ಅವ್ರ ನಿಮ್ ಹೆಸರು ಹೇಳಚುಟ್ರ ನಮ್ಗ್ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ ಮಾಹಿತಿ ಅನ್ನ.
ಹಂಗ್ ಮಾಡ್ಬೇಕು.
ಈಗ ನಾವ್ ಯಾರಿಗ್ ಕೇಳ್ಬೇಕು ಹೇಳ್ರಿ?
ನೀವು ನಿಮ್ಗೆ
ನೀವ್ ಮಾಹಿತಿ ಹೇಳ್ಬೇಕಿಲ್ಲ ನಮಗ, ನಮಗ್ ಏನೋ ಗೊತ್ತಿಲ್ಲ.
ಹೇಳಿಲ್ಲೇನ್ರಿ ಮಾಹಿತಿ? ಎಲ್ಲ ಮಾಹಿತಿ
ಅಲ್ಲ, ನೀವ್ ಇಟ್ಟು ರಹಸ್ಯವಾಗಿ ಯಾಕೆ ಹೇಳಕತ್ತೀರಿ? ಸಿಟಿಗೇರಿ ಹೇಳೋದ್ ಏನದ ರೀ?
ನಮಸ್ಕಾರ ಹೇಳ್ರ, ನೀವು ನೋಡಲ್ಲ ಹೇಳ್ರ.
ಅಣ್ಣ.
ಚೋಳ ಸಾಮ್ರಾಜ್ಯದ ಮಹಾರಾಣಿ ಕುರಿತಾಗಿ ನಿರ್ಮಿಸುತ್ತಿರುವ ವೀರಮ್ಮಾದೇವಿ ಸಿನಿಮಾದಿಂದ ನೀಲಿ ಚಿತ್ರ ತಾರೆ ನಟಿ ಸನ್ನಿ ಲಿಯೋನಿ ಕೈ ಬಿಡುವಂತೆ ಆಗ್ರಹಿಸಿ ರಾಷ್ಟ್ರೀಯ ಹಿಂದೂ ಆಂದೋಲನದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
vijayapur ಜಿಲ್ಲೆ ಹಿಂದೂ ಜನಜಾಗೃತಿ ಸಮಿತಿಯ ಬಸವರಾಜ್ ಪಾಟೀಲ್ ನೇತೃತ್ವದಲ್ಲಿ ಬೀದರ್ ನಗರದಲ್ಲಿ ಪ್ರತಿಭಟನೆ ಕಾರ್ಯಕರ್ತರು ವೀರಮಾದೇವಿ ಸಿನಿಮಾದಲ್ಲಿ ಸನ್ನಿ ಲಿಯೋನ್ ನಟಿಸಿರುವುದರಿಂದ ದೇಶದ ಸಂಸ್ಕೃತಿ ಸಂಪ್ರದಾಯಕ್ಕೆ ಅಪಮಾನವಾಗುತ್ತದೆ. ದಕ್ಷಿಣ ಭಾರತವನ್ನು ಆಳಿದ ರಾಷ್ಟ್ರಕೂಟ ವಂಶದ ಮಹಾರಾಣಿ ವೀರಮಾದೇವಿ ಐತಿಹಾಸಿಕ ಮಹಿಳೆ. ಅಂತಹ ಮಹಿಳೆಯ ಪಾತ್ರವನ್ನು ಸನ್ನಿ ಲಿಯೋನ್ ಮಾಡುವುದರಿಂದ ಹಿಂದೂ ಸಂಪ್ರದಾಯಕ್ಕೆ ಅಪಪ್ರಚಾರವಾಗುತ್ತದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ಹಿಂದೂ ಆಂದೋಲನದ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಗೃಹ ಮಂತ್ರಿಗಳಿಗೆ ನಾವು ಮೂರು ವಿಷಯಗಳ ಬಗ್ಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ. ಒಂದು, ಶಬರಿಮಲೆಯಲ್ಲಿ ಬಂಧನವಾಗಿರತಕ್ಕಂಥ ಎಲ್ಲ ಹಿಂದೂಗಳನ್ನು ಬಿಡುಗಡೆ ಮಾಡಬೇಕೆಂದು, ಜೊತೆಗೆ ವೀರಮ್ಮ ದೇವಿಯ ಎಂಬ ಚಲನಚಿತ್ರ ಬರ್ತಾ ಇದೆ, ಅದರಲ್ಲಿ ಸನ್ನಿ ಲಿಯೋನ್ ಎಂಬ ನಟಿಯು ನಟಿಸ್ತಾ ಇದ್ದಾಳೆ. ಆ ನಟಿಯು ವೀರಮ್ಮ ದೇವಿಯೇ ಮಾಡಿರುವಂಥ ವೀರಮ್ಮ ದೇವಿಯು ಅಪ್ಪಟ ಒಬ್ಬ ಸಂಸ್ಕೃತವಾದ ಹೆಣ್ಣಾಗಿದ್ದು, ಈ ಪೋರ್ನ್ ನಟಿಯು ಆ ಪಾತ್ರವನ್ನು ಮಾಡಬಾರದಂತೇಳಿ ಈ ಆಂದೋಲನದ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಕೇರಳದಲ್ಲಿ ನನ್ಗಳ ಮೇಲೆ ಆದ ಅತ್ಯಾಚಾರದ ಆರೋಪಿ ಮುಲಕಲ್ ಇವರಿಗೆ ಜಾಮೀನು ನೀಡಿರುವುದನ್ನು ವಿರೋಧಿಸಿ ಮತ್ತು ಆ ಜಾಮೀನನ್ನು ಹಿಂಪಡೆಯಬೇಕಂತೇಳಿ ಈ ರಾಷ್ಟ್ರೀಯ ಹಿಂದೂ ಆಂದೋಲನದ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ದೇವೆಗೌಡ ಮನಗೂಳಿ ಪುತ್ಥಳಿಗೆ ಬೆಂಕಿ, 2014ರಲ್ಲಿ ಉದ್ಘಾಟನೆಗೊಂಡಿದ್ದ ಪುತ್ಥಳಿ, ದುಷ್ಕರ್ಮಿಗಳ ಬಂಧನಕ್ಕೆ ಎಲ್ಲೆಡೆ ಆಗ್ರಹ. ಸ್ವಚ್ಚ ಭಾರತ ಯೋಜನೆ ಪ್ಲಾಫ್ ಆಗಿದೆ, ಸಮಾಜ ಮತ್ತಷ್ಟು ಹದಗೆಡುತ್ತಿದೆ, ಪ್ರವೀಣ್ ಪಾಟೀಲ್. ಚೌಡಾಪುರದಲ್ಲಿ ಮಕ್ಕಳ ಸ್ಥಿತಿ ಕೇಳೋರೇ ಇಲ್ಲ, ಮಕ್ಕಳು ಮಣ್ಣಲ್ಲಿ ಕುಳಿತರು ಎಚ್ಚೆತ್ತುಕೊಳ್ಳದ ಅಧಿಕಾರಿ, ಸಾರ್ವಜನಿಕರಿಂದ ಆಕ್ರೋಶ. ಪಂಪಸೇಟ್ ಯೋಜನೆಯಲ್ಲಿ ನಡೆಯುತ್ತಿದೆ ಗೋಲ್ಮಾಲ್, ಅಧಿಕಾರಿಗಳು ನಡೆಸುತ್ತಿದ್ದಾರೆ ಹಾಡುಹಗಲೇ ದರೋಡೆ, ಸಿಂದಗಿಯಲ್ಲಿ ನಡೆಯುತ್ತಿದೆ ಭ್ರಷ್ಟಾಚಾರ. ಸನ್ನಿ ಲಿಯೋನಿಯನ್ನು ಕೈಬಿಡಿ, ವೀರಮಾದೇವಿ ಚಿತ್ರದಲ್ಲಿ ಅವಕಾಶ ನೀಡಬೇಡಿ, ರಾಷ್ಟ್ರೀಯ ಹಿಂದೂ ಆಂದೋಲನದ ಕಾರ್ಯಕರ್ತರಿಂದ ಪ್ರತಿಭಟನೆ. ಮತ್ತೆ FM ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ FM ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.